ಅವ್ರು ನನಗೆ ಏನ್ ಹೇಳತ್ತಾರ ಗೊತ್ತೇನು? ನಾವ್ ಒಂದ್ ಆರು ಏಳು ಎಂಟನೇ ತರಗತಿ ಮಕ್ಕಳು ಪಾಲಕರು ಹೇಳಿರು, ಒಂಬತ್ತನೇ ಹತ್ತನೇದವ್ರು ಹೇಳ ಹೇಳ್ಯಾರ ಅಂತ ಅಂತೀನಿ. ಒಟ್ಟು ಯಾರೇನು ನೋಡ್ರಿ, ಅಲ್ಲೇ ಓದ್ತಾವ ನೋಡ್ರಿ ಹುಡುಗರು ಆ ಹಾಸ್ಟೆಲ್ದಾಗ. ಹೌದಾ, ನಾನು ನಮ್ಮ ಮಕ್ಳಿಗೆ ಕರ್ಸ್ಕೊತೀನಿ ದಮ್ರಿ ಒಂದು ಐದಾರು ದಿನ, ನೀವೇನು ಮಾಡ್ಕೊಳ್ಳೋದ ಮಾಡ್ಕೊರತ್ ಹೇಳೀನಿ. ಇಲ್ಲಿ ಇಲ್ಲಿ ಬಂದ್ಮ್ಯಾಗ ಏನು ಪಾಲಕರು ಇಲ್ಲಿ ಬಂದ್ಮ್ಯಾಗ ಹೇಳ್ಬಾರ್ದಲ್ಲ, ಇಲ್ಲಾದ್ರೂ ತೊಳ್ಸಿಲ್ಲ ಅಲ್ಲಾದ್ರೂ ತೊಳ್ಸಿಲ್ಲ.
ನಾವು ಮುಂದೆ ಮೇಡಮ್, ನಮ್ಮ ಮುಂದೆ ಯಾರಿಗಾರ ಯಾರು ಬಂದು ಬಂದು ತೊಳಿಲಾಕ್ರಿ ಮೇಡಮ್.
ಹ್ಞೂ
ನಾವು ಸಂಚಕ್ಕೆ ಹೋಗಲ್ಲ. ನಾವು ಕಸ ಹುಡ್ಗದ ವರ್ಷ ನನಗೆ ಬೇಕಾಯ್ತಾ ಅಂಕಲ್, ಅದು ನಾನು ಕಡೆಗೆ ಸಪ್ರೇಟ್ ಕೊಡ್ತೀನಿ. ಇವ್ ಎರಡು ಸಾವಿರ ರೂಪಾಯಿ ದಿನ ದಿನ ತೊಳೆದು ಹೋಗ್ಲಕ್ಕ, ಏನಾರ ಮಾಡ್ಲಕ್ಕ, ಯಾವಾಗ ಬರ್ರೆ ಬರ್ಲಕ್ಕ ಬಿಡ್ಲಕ್ಕ. ಕೈ ಮನ್ಸಿಗೆ ಇರತ್ತರಿ ಎಷ್ಟು ನಮ್ಮದು ನಮ್ಮ ಸಾಲಿ ಅದ, ನಮ್ಮ ಮಕ್ಳದ ಎಲ್ಲಿ ಬಿಡು ಮಾಡೋದಾಯ್ತು.
ಹೇಳ್ರಿ.